ಹೌದು ಇವತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಆಗ್ತಿದೆ ಎರಡು ಸಾವಿರದ ಏಳರಲ್ಲಿ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ನಾನೇ ಶಂಕುಸ್ಥಾಪನೆ ಮಾಡಿದ್ದರು ನಾನೇ ಉದ್ಘಾಟನೆ ಮಾಡ್ತಾ ಇದ್ದೆ ಪಿಯವರು ಏನೂ ಮಾಡಲಿಲ್ಲ ನಾಲ್ಕು ವರ್ಷ ಇದ್ರಲ್ಲ ಕುಮಾರಸ್ವಾಮಿ ಒಂದು ವರ್ಷ ಹೇಳ್ತೀವಿ ಮೂರು ನಾಲ್ಕು ವರ್ಷ ಮೂರು ವರ್ಷ ತಿಂಗಳು ಭಾಳ ಹಿಂದಿನ ಆಗ್ಬಿಟ್ಟು ಜೋರಾಗಿ ಕೇಳ್ಬೇಕಾ ನಿಮ್ಗೇನು ಕೇಳಿಸ್ತಾ ಇಲ್ವಾ ಈಗ ಅದು ಯಾರಿಗೂ ಕೂಡ ಖಾಸಗಿ ಅವರಿಗೆ ಕೊಟ್ಟಿಲ್ಲ ಕೆ ಸೊಸೈಟಿಯಿಂದನೂ ಕೂಡ ಅಲ್ಲಿ ಕೆಲವು ಸೂಪರ್ ಫಾರ್ ಮಾಡಿದ್ವಿ ನಮ್ಮಲ್ಲಿ ಬಂದಿರೋರು ಸುಮಾರು ಹನ್ನೆರಡು ಜನ ಹನ್ನೊಂದು ಜನ ಗೌರ್ಮೆಂಟ್ ಇದ್ದಾರೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಇಂದ ಬಂದಿಲ್ಲ ಕೆಲಿ ಸಂಸ್ಥೆಯಿಂದ ಇಲ್ಲಿ ಅನರೇ ಕೆಲಸ ಮಾಡ್ತಾ ಇದ್ದಾರೆ ನಾವು ನಿರ್ವಹಣೆ ಕೊಟ್ಟಿಲ್ಲ ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗಿ ಕೇಳಿಸ್ಕೊಳ್ಳಿ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಫ್ರೀಯಾಗಿ ಬಂದು ಕೆಲಸ ಮಾಡ್ತಾ ಇದಾರೆ ಏನು ಇಲ್ಲ ಎಲ್ಲ ನಮ್ದೇ ನಿರ್ವಹಣೆ ಇದೆ ಅವ್ರು ಯಾವ ಯಾವ ಡಾಕ್ಟರ್ಸ್ ನಮ್ಗೆ ಜಾಯ್ನ್ ಆಗಿಲ್ಲ ಅವ್ರು ಜಾಯ್ನ್ ಆಗೋವರೆಗೆ ಟೆಂಪರರಿಯಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು ಹಾಗಾಗಿ ಅವ್ರದ್ದು ಯಾರು ಅಲ್ಲಿ ಹಣ ತಗೊಳ್ತಾ ಇಲ್ಲ ಯಾರು ಏನು ಸಂಬಂಧ ಇಲ್ಲ ಒಬ್ರು ಕೇಳಿಯಪ್ಪ ಎಲ್ಲ ನೀನು ಇವತ್ತು ನೀವು ಬರ್ತೀರಲ್ಲ ಅಲ್ಲಿ ಎಲ್ಲ ಇಕ್ವಿಪ್ಮೆಂಟ್ ತೋರಿಸ್ತೀನಿ ನಿಮಗೆ ಎಲ್ಲ ರೀತಿ ಇಕ್ವಿಪ್ಮೆಂಟ್ ಇದೆ ಎಲ್ಲ ಡಿಪಾರ್ಟ್ಮೆಂಟ್ ಅಷ್ಟೆಬ್ಲಿಷ್ ಆಗಿದೆ ನಿಮಗೆ ಈಗ ನಿಮ್ಗೆ ತೋರಿಸ್ತೀವಲ್ಲ ಅಲ್ಲಿ ಬರ್ತೀರಲ್ಲ ಅಲ್ಲಿ ಹಾಂ ಸರ್ ಈಗ ನಿನ್ನ ಸಿಟಿ ರೈ ಅವ್ರು ಪದೇ ಪದೇ ಸಿದ್ದರಾಮಯ್ಯನವ್ರು ನಾನೇ ಮುಂದೆ ಎರಡು ವರ್ಷ ವರ್ಷ ಮುಟ್ ಮಂತ್ರಿ ಎರಡು ವರ್ಷ ಮುತ್ಕೊ ಅಂತ ತಾವು ಹೇಳ್ತಿದ್ದಾರೆ ಹೈಕಮಾಂಡ್ ವೀಕ್ ಆಗಿದೆ ಹೈಕಮಾಂಡ್ಗೆ ಸಿದ್ಧರಾಮಯ್ಯನವರು ಸೆಂಡ್ ಹೊರ್ತಿದ್ದಾರೆ ಅಂತ ಶ್ರೀ ರೈ ಅವ್ರು ಸಿಟಿ ರವಿ ಸಿ ಟಿ ರೈಬ್ರಿಗ್ ಯಾಕಿ ನಮ್ಮ ಪಕ್ಷದ ಬಗ್ಗೆ ಅವ್ರ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಯಾಕೆ ತಲೆ ಹ್ಞೂ ಯಾಕೆ ತಲೆ ಕೆಡಿಸ್ಕೋತಾರೆ ಅವ್ರ ಯಾರೀ ಅವರು ಹೈ ಕಮಾಂಡ್ ಹಾಂ ಐ ಡು ನಾಟ್ ವಾಂಟ್ ಟು ರಿಪ್ಲೈ

ಒಂಥರ ಕಮಲೆ ರೋಗ ಇದ್ದಾಗಿ ಅವ್ರಿಗೆ ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗ್ಬಿಡ್ತಲ್ಲ ಇಲ್ಲಿ ಕರ್ನಾಟಕದಲ್ಲಿ ಎರಡೂವರೆ ವರ್ಷದಿಂದ ಸಕ್ಸಸ್ ಆಗಿರ್ತದೆ ಅದರಿಂದ ಅವರು ತಳಮಳ ಮಾಡ್ಕೊಬಿಟ್ಟಿದ್ದಾರೆ ತಳಮಳಾಗ್ಬಿಟ್ಟಿದ್ದಾರೆ ಸೊ ಹಾಗಾಗಿ ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ ಈಗ ಹ್ಞೂ ಬಿಹಾರದಲ್ಲಿ ಏನು ಮಾಡಿದ್ದಾರೆ ದಿಲ್ಲಿನಲ್ಲಿ ಏನು ಮಾಡಿದ್ದಾರೆ ರಾಜಸ್ಥಾನದಲ್ಲಿ ಏನು ಮಾಡಿದ್ದಾರೆ ಮಧ್ಯಪ್ರದೇಶದಲ್ಲಿ ಏನು ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ ಏನು ಮಾಡಿದ್ದಾರೆ ಹರಿಯಾಣದಲ್ಲಿ ಏನು ಮಾಡಿದ್ದಾರೆ ಸಿ ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಕೂಡ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅಂತಂದು ಗ್ಯಾರಂಟಿ ನಾವು ಮಾಡಲಿಲ್ವ ಹಾಂ ನಾವು ಏನು ಹೇಳಿದ್ದೀವಿ ಅದನ್ನು ಮಾಡೇ ತಿಂತೀವಿ સર બળગાવગે બીરે પદ્ધતિ કહેતા હે હે સર